ಕೆಲವರು ಹೃದಯನ ದೇವರು ಮುಟ್ತಾ ಇದ್ದಾನೆ, ಕೆಲವರು ಹೃದಯನ ಟಚ್ ಮಾಡ್ತಾ ಇದ್ದಾನೆ, ಕೆಲವ್ರನ್ನ ದೇವರು ಸಂಧಿಸ್ತಾ ಇದ್ದಾನೆ, ಕೆಲವ್ರನ್ನ ಸಂಧಿಸ್ತಾ ಇದ್ದಾನೆ, ದೇವರು ಸಂಧಿಸ್ತಾ ಇದ್ದಾನೆ. ಹೊಂದಿಕೊಂಡ್ರೆ ದೇವರ ಶಕ್ತಿ, ಬಲವಾಗಿ ದೇವರ ಕಾರ್ಯ. ಓ ಹಾಲೆಲೂಯಾ. ಆತ್ಮದಲ್ಲ ನೋಡ್ತಾ ಇದ್ದಾನೆ, ಅಳ್ತಾ ಇರುವ ದೃಶ್ಯ, ಒಂದು ಸಹೋದರಿ ಅಳ್ತಾ ಇರುವ ದೃಶ್ಯ ನಾನು ನೋಡ್ತಾ ಇದ್ದೇನೆ. ಮನಸ್ಸು ಮುರಿಯಲ್ಪಟ್ಟಿದೆ, ಮನಸ್ಸು ಮುರಿಯಲ್ಪಟ್ಟಿದೆ. ಓ ಹಾಲೆಲೂಯಾ, ಸ್ತೋತ್ರ. ಜೀವನ ಸಾಕಾಗಿದೆ ಅವರಿಗೆ, ಅವ್ರಿಗೆ ಜೀವನ ಸಾಕಾಗಿದೆ. ಸಾಕಪ್ಪ ಈ ಜೀವನ, ಏನಿಲ್ಲ ಈ ಜೀವನದಲ್ಲಿ, ಏನಿಲ್ಲ ಈ ಜೀವನದಲ್ಲಿ. ಓ ಹಾಲೆಲೂಯಾ. ಇರುವುದಕ್ಕಿಂತ ಸಾಯುವುದೇ ಮೇಲು, ಇರುವುದಕ್ಕಿಂತ ಸಾಯುವುದೇ ಉತ್ತಮ ಅಂತೇಳಿ ಯೋಚನೆ ಮಾಡ್ತಿರುವಂತ ಒಂದು ಸಹೋದರಿಯನ್ನ ನೋಡ್ತಾ ಇದ್ದೆ. Thank you Lord. ದೇವರು ಈ ಸಮಯದಲ್ಲಿ ಆ ಸಹೋದರಿಯನ್ನು ಮುಟ್ತಾ ಇದ್ದಾರೆ, ಮುಟ್ತಾ ಇದ್ದಾರೆ. Thank you Lord. ಆತ್ಮಹತ್ಯೆಗೂ ಕೂಡ ಆ ಮಗಳು ಪ್ರಯತ್ನ ಪಟ್ಟಿದ್ದುಂಟು. ಆತ್ಮಹತ್ಯೆಗೆ 2 ಸಾರಿ ಆತ್ಮಹತ್ಯೆಗೆ ಅವರು ಪ್ರಯತ್ನ ಪಟ್ಟಿದ್ರು. Thank you Jesus. ದೇವರು ಈ ಸಮಯದಲ್ಲಿ ಮುಟ್ತಾ ಇದ್ದಾರೆ, ಮುಟ್ಟುತ್ತಾ ಇದ್ದಾರೆ, ದೇವರು ಮುಟ್ಟುತ್ತಾ ಇದ್ದಾರೆ, ದೇವರು ಮುಟ್ಟುತ್ತಾ ಇದ್ದಾರೆ. Thank you Lord. ದೇವರು ನಿಮ್ಮನ್ನು ಮುಟ್ತಾ ಇದ್ದಾರೆ, ದೇವರು ನಿಮ್ಮನ್ನು ಮುಟ್ತಾ ಇದ್ದಾರೆ, ಯೇಸಪ್ಪ ನಿಮ್ಮನ್ನು ಮುಟ್ತಾ ಇದ್ದಾರೆ. Thank you Lord. ನಿನ್ ಕಣ್ಣೀರನ್ನು ದೇವರು ನೋಡಿದಾನೆ ಮಗಳ. Thank you Lord. ನಾನು ನಿನ್ನ ನೋಡಿಲ್ಲ, ಆದ್ರೆ ದೇವರು ನಿನ್ನ ನೋಡಿದಾನೆ. ನಿನ್ನ ಮನಸ್ಸು ಮುರಿಯಲ್ಪಟ್ಟಿದೆ, ನಿನ್ನ ಹೃದಯ ತುಂಬಾ ಕುಗ್ಗಿ ಹೋಗಿದೆ. ಜೀವನ ಪೂರ್ತಿ ಬರೀ ಕಷ್ಟ, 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 ಬರೀ ನೋವು, ಬರೀ ಗಾಯಗಳು, ಅವಮಾನಗಳು, ನಿಂದನೆಗಳು, ಅಪಮಾನಗಳು. ನಿನ್ ಜೀವಿತದಲ್ಲಿ ತುಂಬಾ ಪೆಟ್ಟಿನ ಮೇಲೆ ಪೆಟ್ಟು ಅನುಭವಿಸ್ತಾ ಬಂದಿದೆ. ಗಾಯದ ಮೇಲೆ ಗಾಯ, ಬರೆಯ ಮೇಲೆ ಬರೆ. Thank you Lord. ನೀನ್ ಬದುಕಿರೋ ದೇವರ ಕೃಪೆ, ನೀನು ನಿಂತಿರುವುದು ದೇವರ ಕರುಣೆ. ನಾನು ನೋಡ್ತಾ ಇದ್ದೀನಿ, ನಿನ್ನ ಹೃದಯದಲ್ಲಿ ಒಂದು ಭಾರವಾದ ಹೊರೆ, ಭಾರವಾದ ಹೊರೆ ಇಲ್ಲಿ ಎತ್ಕೊಂಡು ನೀನ್ ಬಂದಿದ್ದೆ. ಇವತ್ತು ದೇವರು ಅದನ್ನು ತೆಗೆದು ಹಾಕ್ತಾ ಇದ್ದಾರೆ. ದೇವರು ಈ ಸಮಯದಲ್ಲಿ ಮುಟ್ತಾ ಇದ್ದಾರೆ. ನಿನ್ನ ಒಂದು ಪಕ್ಕಡಿ ಸೈಡು ಕಾಣಿಸ್ತಿರುವಂತ ಒಂದು ಅರ್ಧ ಭಾಗದ ಒಂದು ಪರಿಸ್ಥಿತಿ, ನೋವುಗಳು, ದೇವರು ಇವತ್ತು ಅದನ್ನು ಒಡೆದಾಕ್ತಾ ಇದ್ದಾರೆ, ಒಡೆದಾಕ್ತಾ ಇದ್ದಾರೆ. ದೇವರು ಮುಟ್ತಾ ಇದ್ದಾರೆ, ಈಗ ದೇವರು ಮುಟ್ತಾ ಇದ್ದಾರೆ. Thank you Lord. ನೀನು ಆತ್ಮಹತ್ಯೆಗೂ ಪ್ರಯತ್ನ ಕೂಡ ಪಟ್ಟಿದ್ದುಂಟು, ಇರುವುದಕ್ಕಿಂತ ಸಾಯೋದೇ ಉತ್ತಮ ಅಂತೇಳಿ ಯೋಚನೆ ಮಾಡಿದ್ದುಂಟು. Thank you Lord. ಅಪ್ಪ ನಿನ್ನನ್ನು ಮುಟ್ತಾ ಇದ್ದಾರೆ, ನಿನ್ನನ್ನು ಸಂತೈಸ್ತಾ ಇದ್ದಾರೆ, ನಿನ್ನನ್ನು ಸಂತೈಸ್ತಾ ಇದ್ದಾರೆ. ಇವತ್ತು ಎಲ್ಲರೂ ಇದ್ದಾರೆ ನಿನಗೆ, ಎಲ್ಲರೂ ಇದ್ರು ಇಲ್ಲದ ಸ್ಥಿತಿಯಾಗಿದೆ ನಿನ್ನ. ತಲೆ ಕೂದಲು ಎಷ್ಟಿದು ಅಷ್ಟು ಎಲ್ಲ ಬಂಧುಗಳಿದ್ದಾರೆ, ಅಷ್ಟು ರಿಲೇಷನ್ ಇದ್ದಾರೆ, ಆದ್ರೆ ಇವತ್ತು ಇಲ್ಲದ ಸ್ಥಿತಿನಿಂದಾಗಿದೆ.
Thank you, Lord. ಅನೇಕರು ಕಲ್ಲಿನ ಏಟುಗಳು, ಅಂದ್ರೆ ಮಾತಿನ ಕಲ್ಲುಗಳು ನಿಮ್ಮ ಮೇಲೆ ತುಂಬಾ ಹಾಕಿದ್ದಾರೆ. ನಿನ್ನ ಮೇಲೆ ಅನೇಕರು ವಿರುದ್ಧವಾಗಿ ಮಾತನಾಡಿದ್ದು, ಚಾಡಿ ಹೇಳಿದ್ದು, ಗುಣಗುಟ್ಟಿದ್ದು, ಅವಮಾನ ಮಾಡಿದ್ದು ಎಲ್ಲವನ್ನು ದೇವರು ನೋಡ್ತಾ ಇದ್ದಾರೆ. Thank you, Lord. ಸ್ತೋತ್ರ. ಸುಮ್ ಸುಮ್ಮನೆ ನಿಮ್ಮ ಮನಸ್ಸಲ್ಲಿ ಕೆಣಕಿ ಕೆಣಕಿ ಗಾಯ ಮಾಡಿದ್ರು. ಅಪ್ಪ ನಿಮ್ಮನ್ನು ಮುಟ್ತಾ ಇದ್ದಾರೆ, ಮುಟ್ತಾ ಇದ್ದಾರೆ, ಮುಟ್ತಾ ಇದ್ದಾರೆ. ಟಚ್. ಎಲ್ಲ ಭಾರಗಳು, ಎಲ್ಲ ಭಾರಗಳು ಬಿಡು, ಬಾ ಹೊರಗೆ. ಹಿಂದೆ ಹಾಗೆ ಇರು.